ಶ್ರೀ ಗುರುಭ್ಯೋ ನಮಃ. ಬಾದಾಮಿಯ ಹತ್ತಿರದಲ್ಲಿರುವಂತಹ ಬನಶಂಕರಿಯಲ್ಲಿ ಮನೋರಥ ಪ್ರತಿಷ್ಠಾನ ಗೋಶಾಲೆಯನ್ನು ಅಣ್ಣ ತಮ್ಮಂದಿರಾಗಿರ್ತಕ್ಕಂತಹ ವಿದ್ವಾಂಸರಾದ ಸಮೀರಾಚಾರ್ಯ ಮತ್ತು ಸಂಜೀವಾಚಾರ್ಯ ದೇಶಪಾಂಡೆಯವರು ಪರಮಪೂಜ್ಯರಾದ ಶ್ರೀ ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಆಶೀರ್ವಾದದಿಂದ ಅನೇಕ ವರ್ಷಗಳಿಂದ ತುಂಬಾ ಉತ್ತಮ ರೀತಿಯಲ್ಲಿ ಇಲ್ಲಿ ಅವರು ಇದನ್ನು ನಿರ್ವಹಣೆಯನ್ನು ಮಾಡ್ತಾ ಇದ್ದಾರೆ. ಇದೀಗ ಅವರು ತಿಳಿಸಿದಂತೆ ಸುಮಾರು ತೊಂಬತ್ತೆರಡು ಗೋವುಗಳು ಇಲ್ಲಿ ಇವೆ ಅಂತ ಕೇಳಿ ಬಹಳ ಸಂತೋಷವಾಯಿತು. ಇದಕ್ಕೆ ಎಲ್ಲ ಭಕ್ತರ ಸಹಕಾರ ತುಂಬಾ ಅವಶ್ಯಕ ಇದೆ. ಅನೇಕ ಸಜ್ಜನರು, ಗೋಭಕ್ತರು, ಗೋಪ್ರಿಯರು, ಗೋಪರಿಪಾಲಕರು ಈ ಕಾರ್ಯದಲ್ಲಿ ಕೈಜೋಡಿಸಿದ್ದಾರೆ. ಇದು ಕೇವಲ ಅವರ ಕರ್ತವ್ಯ ಅಂತ ತಿಳಿಯುವುದಲ್ಲ. ನಾವು ಪ್ರತಿನಿತ್ಯವೂ ಕೂಡ ಸಂಧ್ಯಾವಂದನೆಯನ್ನು ಮಾಡುವಾಗ ಕೊನೆಗೆ ಪ್ರಾರ್ಥನೆಯನ್ನು ಮಾಡುವಾಗ ಗೋವುಗಳಿಗೆ, ಎಲ್ಲ ಬ್ರಾಹ್ಮಣರಿಗೆ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತೀವಿ. ಹಾಗಾಗಿ ಬರೀ ನಾವು ಸಂಧ್ಯಾವಂದನೆಯಲ್ಲಿ ಪ್ರಾರ್ಥನೆ ಮಾಡಿದರೆ ಅದು ಲಾಭ ಬಹಳ ಆಗುವುದಿಲ್ಲ. ಅದಕ್ಕೆ ನಾವು ನಮ್ಮೆಲ್ಲರ ಶಕ್ತಿಗೆ ಅನುಗುಣವಾಗಿ ಗೋ ಸೇವೆಯನ್ನು ಮಾಡುವಂತಹದ್ದು ಕರ್ತವ್ಯ. ಅದಕ್ಕೆ ನಾನಾ ರೀತಿಯಾಗಿ ಮೇವು ಬೇಕು, ಗೋವುಗಳ ರಕ್ಷಣೆಗೆ ಆಳು ಕಾಳು ಬೇಕು. ಹೀಗಾಗಿ ತುಂಬಾ ದೊಡ್ಡದಾಗಿರ್ತಕ್ಕಂಥ ಪ್ರತಿ ತಿಂಗಳು ಲಕ್ಷಾಂತರ ರೂಪಾಯಿಯ ಖರ್ಚಿರ್ತಕ್ಕಂಥ ಒಂದು ಕಾರ್ಯ ಗೋಸೇವೆ ನಾವೆಲ್ಲರೂ ನಮ್ಮ ನಮ್ಮ ಮನೆಯಲ್ಲಿ ಮಾಡಬೇಕು ಅಂತ ಮಹಾಭಾರತದಲ್ಲಿ ಅನುಶಾಸನ ಪರ್ವದಲ್ಲಿ ತುಂಬಾ ವಿಸ್ತಾರವಾಗಿ ಗೋವಿನ ಮಹಿಮೆಯನ್ನು ತಿಳಿಸಿಕೊಡ್ತಾರೆ. ಸಕಲ ದೇವತೆಗಳ ಸನ್ನಿಧಾನ ಗೋವಿನಲ್ಲಿ ಇದೆ ಅಂತ. ಆಕಳಿನ ಮೂತ್ರದಲ್ಲಿ ಹಾಗೂ ಗೋಮಯದಲ್ಲಿ ಲಕ್ಷ್ಮೀದೇವಿಯ ಸನ್ನಿಧಾನ ಉಂಟು ಅಂತ ಮಹಾಭಾರತ ಹೇಳುತ್ತೆ. ಹೀಗೆ ಸಕಲ ದೇವತೆಗಳ ಸನ್ನಿಧಾನದ ಕೂಡಿರ್ತಕ್ಕಂಥದ್ದು ಗೋ ಎಂಬತಕ್ಕಂಥದ್ದು. ಇವತ್ತಿನ ಕಾಲದಲ್ಲಿ ಗೋರಕ್ಷಣೆ ಇದು ತುಂಬಾ ಅವಶ್ಯಕ. ಅನೇಕ ದುಷ್ಟರು, ಅಯೋಗ್ಯರು ಗೋವನ್ನು ಕಡಿದು ಕಸಾಯಿಖಾನಿಗೆ ಒಯ್ದು ಮಾಡಬಾರ್ದೆಲ್ಲ ಮಾಡ್ತಾ ಇದ್ದಾರೆ. ಆ ಒಂದು ಕಾರ್ಯವನ್ನು ತಡೆಯಬೇಕು ಅಂತ ಈ ಇಬ್ಬರು ಸಹೋದರರು, ದೇಶಪಾಂಡೆ ಸಹೋದರರು ವಿದ್ವಾಂಸರು ತುಂಬಾ ಉತ್ತಮವಾದ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಕಡೆಗೆ ಗೋಶಾಲೆಗಳು ಉಂಟು, ಆದರೆ ಈ ಒಂದು ಪುಟ್ಟದಾದ ಗ್ರಾಮದಲ್ಲಿ ಇಬ್ಬರು ಕೂಡ ತುಂಬಾ ಶ್ರದ್ಧೆಯಿಂದ ಗೋಸೇವೆ ಇದು ಮಹಾಪುಣ್ಯಕರವಾದ ಕೆಲಸ. ಅದಕ್ಕೆ ಸಮನಾದ ಪುಣ್ಯದ ಕೆಲಸ ಮತ್ತೊಂದು ಇಲ್ಲ. ಆ ಹಿನ್ನೆಲೆಯಲ್ಲಿ ಅವರು ಮಾಡ್ತಕ್ಕಂಥ ಕಾರ್ಯ ಎಲ್ಲರಿಂದಲೂ ತುಂಬಾ ಶ್ಲಾಘ್ಯವಾಗಿರ್ತಕ್ಕಂಥದ್ದು, ಸ್ತುತ್ಯವಾಗಿರ್ತಕ್ಕಂಥದ್ದು. ನಾವೆಲ್ಲರೂ ಕೂಡ ಈ ಕಾರ್ಯದಲ್ಲಿ ನಮ್ಮನ್ನ ಶಕ್ತಿಗನುಗುಣವಾಗಿ ಸಹಕಾರವನ್ನು ನೀಡುತ್ತಾ ಅವರಿಗೆ ಭಗವಂತ ಗುರುಗಳು ಇಲ್ಲೇ ನೆಲೆಸಿರುವಂತಹ ದೇವಿ ಬನಶಂಕರಿ ದೇವಿ ವಿಶೇಷವಾಗಿ ಅವರಿಗೆ ಶಕ್ತಿ ನೀಡಿ ಈ ಕಾರ್ಯ ಹೀಗೆ ನಿರಂತರವಾಗಿ ಮುಂದುವರಿಯುವಂತೆ ಹೆಚ್ಚಿನ ಶಕ್ತಿ ಉತ್ಸಾಹವನ್ನು ನೀಡಲಿ ಅಂತ ಹೇಳಿ ಆ ದೇವತೆಯಲ್ಲಿ ಹಾಗೂ ಸಕಲ ಗುರುಗಳು ದೇವತೆಗಳ ಮೂಲಕ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡೋಣ. ಶ್ರೀಕೃಷ್ಣಾರ್ಪಣ.